ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭೂಮಿ ದೇವಸ್ಥಾನಕ್ಕೆ ಹೋಗಿ ಶೀತ ಮಾಡ್ಕೊಂಡು ಬಂದ್ಬಿಡ್ತಾಳೆ. ಅಜಿತ್ತು ಅವಳಿಗೆ ಶಾಖ ಕೊಡೋಕ್ಕೋಸ್ಕರ ಸುಡು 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 ಬಿಸಿನೀರನ್ನ ಚೆನ್ನಾಗಿ ಮಳ್ಳ ಬಿಸಿನೀರ್ತಾನೆ ಸಾಹೇಬ್ರೆ ಅಂತಾಳೆ. ನಾನು ಹಾಗಂದಾಗ ಭೂಮಿ, ಸಾಹೇಬ್ರೆ ನನಗೆ ಶೀತ ಆದರೆ ಏನು ಗೊತ್ತಾ, ನೀವು ಮನೇಲೇ ಇರ್ತೀರಾ ಅದಕ್ಕೆ. ಸರಿ ಅಜಿತ್ ಹೋಗಿ ಮಳ್ಳ ಬಿಸಿನೀರು ತರ್ತಾನೆ. ತಂದರೆ ಬೆಡ್ಶೀಟ್ ಕೌಚ್ ಹಾಕೊಂಡ್ಬಿಟ್ಟು ಅವನು ಕೂಡ ಒಳಗೆ ಬರ್ತಾನೆ. ಬೆಡ್ಶೀಟ್ ಒಳಗಡೆ ಬಂದಾಗ ಭೂಮಿ, ಸಾಹೇಬ್ರೆ ನೀವ್ಯಾಕೆ ಬಂದಿದ್ದೀರಾ, ನನಗೆ ತಾನೇ ಶೀತ ಆಗಿರೋದು, ನಿಮಗೆ ಶೀತ ಆಗಿದೆಯಾ? ಅದಕ್ಕೆ ಅಜಿತ್ ಅಂತಾನೆ, ನನಗೆ ನಿಜಕ್ಕೂ ಶೀತ ಆಗಿರೋದು ಏನು ಹೇಳು, ಲವ್ ಶೀತ ಆಗಿರೋದು ಅದಕ್ಕೆ. ಅದಕ್ಕೆ ಭೂಮಿ, ಹೌದಾ, ನಿಜಕ್ಕೂ ನನಗೆ ಅಷ್ಟು ನನ್ನ ಮೇಲೆ ಅಷ್ಟೊಂದು ಲವ್ ಆಗಿದೆಯಾ ಸಾಹೇಬ್ರೆ ಹಾಗಂತಿದ್ದಾಗನೇ ಭೂಮಿ ಮುತ್ತು ಕೊಡ್ತಾಳೆ. ಆ ಮುತ್ತನ್ನು ಅಜಿತ್ ತಕ್ಷಣ ಅದನ್ನು ಕ್ಯಾಚ್ ಮಾಡ್ಕೊಂಡಂಗೆ ಹಿಂಗೆ ಇಟ್ಕೊಂಡು ಬಿಗ್ಗಿಯಾಗಿ ಇಟ್ಕೊಂಡು ಅವನು ಮುತ್ತು ಕೊಡ್ತಾನೆ. ಇಲ್ಲಿ ಶೀತಕ್ಕೇನು ಅಂತ ಅಂದರೆ ಅವನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿರುತ್ತೆ, ಅಜಿತನ ಟ್ರಾನ್ಸ್ಫರು. ಪಾಪ ಸಡಗರದಿಂದ ಹಬ್ಬ ಮಾಡ್ತಾ ಇರ್ತಾರೆ. ಹಬ್ಬ ಮಾಡಬೇಕಾದ್ರೆ ಅಜಿತ್ ನಾನು ಸಂಜೆ ನಾಲ್ಕು ಗಂಟೆ ಫ್ಲೈಟ್ ಕೊಡ್ತೀನಮ್ಮ ಅಂದಾಗ ಸಂಗೀತ ಸಖತ್ತು ಬೇಜಾರು ಮಾಡ್ಕೊಳ್ತಾರೆ. ಪಾಪ ಅವ್ರಿಗೆ ಅಳೋದೊಂದು ಬಾಕಿ ಅಷ್ಟೇ. ಗಣೇಶನ ಹತ್ರ ಅಂತಾರೆ, ಅಲ್ಲಪ್ಪ ಗಣೇಶ, ನಾನು ಬೇಡದ್ದನ್ನು ನೀನು ಈಡೇರಿಸ್ಲಾ ಇಲ್ಲ ಕೊನೆಗೂ ಕೂಡ ಅಂದಾಗ ಇದ್ದಕ್ಕಿದ್ದಂಗೆ ಸಡನ್ ಅಂತ ಫೋನ್ ಬರ್ತದೆ. ಆ ಫೋನ್ ಬಂದಾಗ ಫೋನ್ ರಿಸೀವ್ ಮಾಡಿ ಅಜಿತ್ ಖುಷಿಯಾಗಿ, ಹೌದಾ ಸರ್, ನಿಜಕ್ಕೂ ಸರ್, ನಿಜಾನ ಸರ್, ನನ್ನ ಪರವಾಗಿ ನೀವು ಮಿನಿಸ್ಟರ್ ಹತ್ರ ಮಾತಾಡಿ ನನ್ನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿದ್ರ? ಆಗ ಅಂತಿದ್ದಾಗ ಎಲ್ಲ ಕುಣಿದಾಡೋದು ಬಾಕಿ ಅಷ್ಟೇ, ಎಲ್ಲ ಸಂಭ್ರಮದಿಂದ. ಜೊತೆಗೆ ಆಗ ತಾನೇ ಶ್ರವಣ್ ಬೇರೆ ಬಾಗಣ ಕೊಡೋಕೆ ಅಂತ ಹೇಳಿ ಬಂದಿರ್ತಾನೆ. ಬಾಗಣ ಎಲ್ಲ ತಗೊಂಡು ಅದು ನಿಜಕ್ಕೂ ಯಾರಿಗೆ ಸೇರ್ಬೇಕಾಗಿರ್ತೋ ಅವ್ರಿಗೇನೆ ಸೇರ್ತದೆ. ಅದು ದೇವರು ನಾವೊಂದು ಬಯಸಿದ್ರೆ ಭಗವಂತ ಒಂದು ಇಟ್ಟಿರ್ತಾನೆ ಅನ್ನೋದಕ್ಕೆ ಇದಕ್ಕೆ ಮತ್ತೆ ಇದೇ ಒಂದು ನಿದರ್ಶನ. ಬಾಗಣ ಇಟ್ಕೊಂಡು ನಿಂತಿರ್ತಾರೆ ಶ್ರವಣ್ಣು, ಇವಳು ಅಶ್ವಿನಿ ನಾನು ಇಸ್ಕೋಬೇಕು ಅಂತ ಹೇಳಿ ಕೂತಿರ್ತಾಳೆ. ಆ ಬಂದಿದ್ದು ಭೂಮಿ ಮಡ್ಲಿಗೆ ಬಿದ್ಬಿಡುತ್ತೆ. ಆದರೂ ಅದನ್ನು ವಾಪಸ್ ತಗೋಬೇಕು ಅಂತ ಕೈ ಹಾಕಕ್ಕೆ ಹೋದ ತಕ್ಷಣ ಸಂಗೀತ ಹೇಳ್ತಾಳೆ, ನೋಡು ಶ್ರವಣ, ಅದು ಯಾರಿಗೆ ಸೇರ್ಬೇಕೋ ಅವ್ರಿಗೆ ಸೇರಿದೆ, ಅದನ್ನು ಮತ್ತೆ ಎತ್ಕೋಬೇಡ. ಅದಕ್ಕೆ ಅಶ್ವಿನಿ ಅಂತಾಳೆ, ಅಲ್ಲ ಅತ್ತೆ ನನಗಲ್ವಾ ಅದು. ಅದಕ್ಕೆ ಸಂಗೀತ ಹೇಳ್ತಾರೆ, ಮನಸ್ವಿನಿ ನೋಡು, ಅದೆಲ್ಲ ಬೇಸರ ಮಾಡ್ಕೋಬೇಡ, ಇದು ಯಾರಿಗೆ ಸೇರ್ಬೇಕಿತ್ತೋ ಅದಕ್ಕೆ ಸೇರಿದೆ, ಅದಕ್ಕೆ ಯಾಕಮ್ಮ ಬೇಸರ ಮಾಡ್ಕೊಳ್ತೀಯ? ಶ್ರವಣ್ ಹೇಳ್ತಾನೆ, ಹೌದು, ಅಲ್ಲಿ ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಅರಳಿ ಕಟ್ಟೆ ಹತ್ರ ನಿಂತ್ಕೊಂಡು ನನ್ನ ದೊಡ್ಡ ಸಾಹೇಬ್ರು ಹೆಂಡ್ತಿ ಶಾರದಾ ಬೇಗನೆ ಮನೆಗೆ ಬರಲಿ ಶಾರದಮ್ಮನವರು ಅಂತ ಹೇಳಿ ಬೇಡ್ಕೊಂಡಿದ್ಲು. ಅದ್ರ ಒಂದು ಭಾಗ ಇವತ್ತು ಅವಳಿಗೆ ಸೇರ್ಕೊಂಡಿದೆ ಅಷ್ಟೇ. ಹಾಗಂತೇಳಿ ಶ್ರವಣ್ ಕೂಡ ಬೇಸರ ಮಾಡ್ಕೊಳ್ಳೋದಿಲ್ಲ, ಖುಷಿ ಖುಷಿಯಾಗಿರ್ತಾರೆ ಶ್ರವಣ್ ಕೂಡ. ಇಷ್ಟೆಲ್ಲ ಸಂಭ್ರಮ ಅನುಭವಿಸಿರ್ತಾರೆ. ಆ ಉರಿ ಇನ್ನೂ ತಣ್ಣಗಾಗಿರೋದಿಲ್ಲ ಅಶ್ವಿನಿಗೆ ಮತ್ತೆ ದೇವ್ಯಾನಿಗೆ. ಅಷ್ಟರಲ್ಲಿ ಅಜಿತ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯ್ತು ಅನ್ನೋ ಸುದ್ದಿ ಕೇಳಿ ದೇವ್ಯಾನಿ ಹೋರ್ದು ಹೋಗ್ಬಿಡ್ತಾಳೆ ಹಂಗೆ. ಇತ್ತ ಅಶ್ವಿನಿನೂ ಕೂಡ ಅವಳು ಜಂಘಾಬಲ್ವೇ ಹುಡುಗೋಗ್ತದೆ, ಓ ಇನ್ನು ನಮ್ಮನ್ ಬಿಡಲ್ಲ ಅಂತ ಹೇಳಿ.
ಸಂಗೀತ ಓಡ್ ಬರ್ತಾರೆ ಮಗನ ಹತ್ರ. ಓಡ್ ಬಂದ್ಬಿಟ್ಟು, ಅಯ್ಯೋ ಮಗನೇ, ನಿಜಕ್ಕೂ ನೀನು ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯ್ತೇನೋ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತೇನೋ ಅಂತ ಹೇಳಿ ಆನಂದ ಬಾಷ್ಪ ಸುರಿಸಿದ್ರೆ ಅಜಿತ್ ಹೇಳ್ತಾನೆ, ಅಲ್ಲಮ್ಮ ಟ್ರಾನ್ಸ್ಫರ್ ಆದ್ರೂ ಅಳ್ತೀಯ, ಟ್ರಾನ್ಸ್ಫರ್ ಕ್ಯಾನ್ಸಲ್ ಆದ್ರೂ ಅಳ್ತೀಯಲ್ಲಮ್ಮ, ಹೇಗಮ್ಮ ಹೇಳೋದು? ಅದಕ್ಕೆ ಸಂಗೀತ ಹೇಳ್ತಾಳೆ, ಸುಮ್ಮನಿರೋ ನೀನು, ಹಿಂಗೆಲ್ಲ ರೇಗಿಸ್ಬೇಡ ನೀನು, ನನಗೆ ಇದು ಆನಂದ ಬಾಷ್ಪ ಕೊಡೋ ಖುಷಿಗೆ ತಡಿಯೋಕ್ಕಾಗ್ತಾ ಇಲ್ಲ, ನನ್ನ ಮಗನಿಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆ ತಡಿಯೋಕ್ಕಾಗ್ತದೆ, ಭೂಮಿ ಇನ್ಮೇಲೆ ನನ್ನ ಜೊತೆನೇ ಇರ್ತೀಯ ನೀನು, ಎಲ್ಲೂ ಹೋಗಲ್ಲ ನೀವು. ಅಪ್ಪ ದೇವರೇ ಗಣೇಶ, ನಿಜಕ್ಕೂ ನಿನ್ನ ದಯಾಮಯನಪ್ಪ, ನಾನು ಕೋರ್ಕೊಂಡಂಥ ಕೋರ್ಕೆನ ನೆರವೇರಿಸ್ತಲ್ಲ, ನಿನ್ನ ಹರಕೆನ ಈ ಕ್ಷಣದಲ್ಲಿ ತೀರಿಸ್ತೀಯ. ಅಮ್ಮ ನಾನು ಹರಕೆ ಕಟ್ಕೊಂಡು ಕಟ್ಕೊಂಡಿದ್ನಮ್ಮ, ಅರ್ಚನೆ ಮಾಡಿಸ್ತೀನಿ ಗಣೇಶನಿಗೆ ಅಂತೇಳಿ ಅಭಿಷೇಕ ಎಲ್ಲ ಮಾಡಿಸಿ ಅಮ್ಮ ಈ ಕ್ಷಣದಲ್ಲಿ ತೀರಿಸ್ಬಿಡ್ಬೇಕಮ್ಮ. ಅಜ್ಜಿ ಶ್ರವಣ್ಣು ಖುಷಿಯಾಗಿ ಕುಣಿದಾಡೋದೊಂದು ಬಾಕಿ, ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯಿತು, ಅಯ್ಯೋ ನನ್ನ ಮೊಮ್ಮನಿಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯಿತು, ಟ್ರಾನ್ಸ್ಫರ್ ಕ್ಯಾನ್ಸಲ್, ಶ್ರವಣ್ಣು ಕೂಡ ಖುಷಿಯಾಗ್ಬಿಡ್ತಾರೆ. ಅದಕ್ಕೆ ಅಜ್ಜಿ ಇದ್ದವ್ರು, ಹೋಗು ಹೋಗು ಬೇಗ ಬೇಗ, ಇಲ್ಲೇ ನಿಂತಿದ್ದೀರಲ್ಲ, ಹೋಗಿ ಹರಕೆ ತೀರಿಸ್ಬಿಟ್ಟು ಬನ್ನಿ, ಭೂಮಿ ನಡಿಯಮ್ಮ ಬೇಗ ನಡಿಯೋ ಅಜಿತ, ನಡಿ ನಡಿ ನಡಿ. ಮೂವರು ಕೂಡ ಹೊರಡ್ತಾರೆ. ಬಂದ್ಬಿಟ್ಟು ದೇವ್ರ ಹತ್ರ ಪುರೋಹಿತ್ರೆ ಅಂತಿದ್ದಾಗೇನೆ ಅರ್ಚಕರು, ಗೊತ್ತಾಯ್ತಮ್ಮ ನಿಮ್ಮ ಮಗನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆಯಾ, ಅದಕ್ಕೆ ಬಂದಿದ್ದೀರಾ? ಅದಕ್ಕೆ ಸಂಗೀತ ಹೇಳ್ತಾರೆ, ಅದೇ ಗೊತ್ತಾಯ್ತು ಅರ್ಚಕ್ರೆ ನಿಮಗೆ? ಅಲ್ಲಮ್ಮ ನಿನ್ನ ಮುಖದಲ್ಲಿ ಸಂತೋಷ ನೋಡಿ ಗೊತ್ತಾಗಲ್ವಮ್ಮ ತಾಯಿ ಇಷ್ಟು ಸಂಭ್ರಮಿಸ್ತಾ ಇದ್ದಾಳೆ ಅಂತ ಅಂದ್ರೆ ಅದೇ ಅಲ್ವಮ್ಮ ಕಾರಣ. ಹೌದು ಅರ್ಚಕ್ರೆ, ನನ್ನ ಮಗನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆ, ಹಾಗಾಗಿ ಅರ್ಚನೆ ಮಾಡಿಸ್ತಾ ಅರ್ಚನೆ ಮಾಡ್ಬೇಕಮ್ಮ ಅಂತೇಳಿ ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡಾದ್ಮೇಲೆ ಸಂಗೀತ ಅವರು ಅಲ್ಲಿ ಹೋಗ್ಬಿಟ್ಟು, ನೀನು ಅವತ್ತು ಶ್ರೀರಾಮ ಕಲ್ಯಾಣದ ಸೀತಾರಾಮ ಕಲ್ಯಾಣದ ದಿನ ಅದು ಕಟ್ಕೊಂಡಿದ್ಯಲ್ಲಮ್ಮ ಅರ್ಶಿನ ಕೊನೆ, ಅದನ್ನ ತಗೊಂಡೋಗಿ ದುಬ್ಬಿಡಿಗೆ ಹಾಕ್ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಭೂಮಿ ಬಂದು ಅದನ್ನ ದುಬ್ಬಿಗಡಿಗೆ ಹಾಕ್ತಾಳೆ. ಹಾಕಿದ್ಮೇಲೆ ಮತ್ತೆ ಬಂದು ನಿಂತ್ಕೊಳ್ತಾಳೆ. ಸಂಗೀತ ಕುಂಕುಮ ಇಡು ಅಜಿತ, ಜೊತೆಗೆ ಅರ್ಚಕರು ಕೂಡ ಅಂತಾರೆ, ಕುಂಕುಮ ಇಡಪ್ಪ ನಿನ್ನ ಹೆಂಡತಿ ಹಣೆಗೆ ಅಜಿತ್ ಅಂತೇಳಿ ಅರ್ಚಕರು ಹೇಳ್ತಿದ್ದಾಗೇನೆ ಇಲ್ಲಿ ಅಜಿತ್ ಕುಂಕುಮ ತೆಗೆದು ಭೂಮಿ ಹಣೆಗೆ ಇಡ್ತಾರೆ. ಇಟ್ಟಾದ್ಮೇಲೆ ಇಬ್ರು ಪುರೋಹಿತರು ಆಶೀರ್ವಾದ ತಗೊಳ್ರಪ್ಪ ಅಂತೇಳಿ ಸಂಗೀತ ಹೇಳಿದ್ಮೇಲೆ ಆಶೀರ್ವಾದ ತಗೊಳ್ತಾರೆ. ಮೂವರು ಕೂಡ ಬಂದು ಕೂತ್ಕೊಳ್ತಾರೆ ದೇವಸ್ಥಾನದ ಆ ಮೆಟ್ಲ ಮೇಲೆ ಕೂತ್ಕೊಂಡು. ಸಂಗೀತ, ಅಜಿತ ನನಗಂತೂ ಇವತ್ತು ಹೇಳಲಿಕ್ಕೆ ಕಸದಳ ಕಣೋ, ಅಂತ ಸಂತೋಷ ಆಗ್ತಾ ಇದೆ ಕಣೋ ಈ ದಿನ ಮಾತ್ರ ನನಗೆ. ನಾನು ಎಷ್ಟು ನಿಮ್ಗೆ ಏನಾರು ಟ್ರಾನ್ಸ್ಫರ್ ನಿಜಕ್ಕೂ ಕೂಡ ಕ್ಯಾನ್ಸಲ್ ಆಗ್ತಾ ಇದ್ರೆ ಅಜಿತ, ನಾನು ದಿನಾ ಈ ದೇವ್ರ ಸನ್ನಿಧಾನಕ್ಕೆ ಬಂದು ಅಳ್ತಿದ್ನೇನೋ ಕಣೋ, ನಿಜ ಕಣೋ, ನಿಮ್ಮನ್ನು ಬಿಟ್ಟಿರಕ್ಕಂತೂ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಅಜಿತ್ ಹೇಳ್ತಾನೆ, ಅದಕ್ಕೆ ಅಲ್ವಮ್ಮ ದೇವ್ರಿಷ್ಟು ಒಳ್ಳೇದು ಮಾಡಿದ್ದು. ಭೂಮಿ ಅನ್ಕೊಳ್ತಾಳೆ, ದೇವ್ರ ಹತ್ರನೇ ಅನ್ಕೊಂಡಿರ್ತಾಳೆ, ನಿಜಕ್ಕೂ ಕೂಡ ನನ್ನ ನಿಜವಾದ ಅತ್ತೆ ಇಷ್ಟೊಂದು ಪ್ರೀತಿಸ್ತಿದ್ರೋ ಇಲ್ವೋ ಗೊತ್ತಿಲ್ಲ, ನಾನು ಈ ರೀತಿ ಒಪ್ಪಂದದ ಮದ್ವೆ ಆದರೂ ನನ್ನ ಅತ್ತೆ ತಾಯಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿಸ್ತಾರೆ ಭಗವಂತ, ಅವ್ರನ್ನ ಯಾವಾಗಲೂ ಸಂತೋಷವಾಗಿಡು.
ಅವರು ಯಾವತ್ತೂ ಕೂಡ ನಗ್ನಗ್ತಾ ಇರಬೇಕು, ಅವ್ರ ಮುಖದಲ್ಲಿ ಯಾವತ್ತೂ ನಗು ಮಾಸ್ಲೇಬಾರ್ದು. ಭಗವಂತ ಯಾರು ನನ್ನ ಸಾಹೇಬ್ರ ಹೆಂಡತಿಯಾಗಿ ಬರ್ತಾರೋ ಇವ್ರ ಸೊಸೆಯಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಂತಾಳೆ. ಆದರೆ ಇವಳೇ ಶಾಶ್ವತವಾಗಿ ಹೆಂಡತಿಯಾಗಿ ಸೊಸೆಯಾಗಿ ಇರ್ತಾಳೆ ಅನ್ನೋದು ಅವಳಿಗೆ ಅರಿವಿಲ್ಲ, ಆದರೆ ಅದು ಸತ್ಯ. ಅಷ್ಟರಲ್ಲಿ ಅಲ್ಲಿ ಅಜಿತನು ಕೂಡ ದೇವಸ್ಥಾನದಲ್ಲಿ ಅದನ್ನೇ ಬೇಡ್ಕೊಳ್ತಾನೆ, ಭಗವಂತ ನಮ್ಮಮ್ಮ ಏನ್ ಕೇಳಿದ್ರು ಕೂಡ ನೆರವೇರ್ಸಪ್ಪ ಅಂತೇಳಿ. ಸಂಗೀತ ಕೇಳ್ಕೊಂಡಿದ್ ಒಂದೇ, ಭಗವಂತ ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ನನ್ನ ಮಗ ನನ್ನ ಸೊಸೆ ನನ್ನ ಕಣ್ಮುಂದೆನೇ ಇದೇ ರೀತಿ ನಗ್ನಗ್ತಾ ಓಡಾಡ್ಕೊಂಡಿರ್ಲಪ್ಪ ಅಂತ ಹೇಳಿ ಬೇಡ್ಕೊಂಡಿರ್ತಾರೆ. ಸಣ್ಣ ಅಜಿತ್ ಕೂಡ ನನ್ನ ಅಮ್ಮನ ಕೋರಿಕೆ ನೆರವೇರಿಸು ಅಂತ ಹೇಳಿ ಬೇಡ್ಕೊಳ್ತಾರೆ. ಸರಿ, ಮೆಟ್ಲ ಮೇಲೆ ಕೂತಿದ್ದಾಗೇನೆ ಹೂನವ್ರು ಬರ್ತಾರೆ, ಮಲ್ಲಿಗೆ ಹೂವು ತಗೊಂಡು. ಅಜಿತ್ ಕರೆದುಬಿಟ್ಟು ಅಷ್ಟು ಒಂದು ದಂಡೆ ಮಲ್ಲಿಗೆ ಹೂವು ತಗೊಂಡು ಅಮ್ಮನಿಗೆ ಕೊಡ್ತಾರೆ. ಅಮ್ಮನಿಗೆ ಕೊಡ್ತಿದ್ದಾಗೇನೆ ಸಂಗೀತ ಅವರು, ಏನು ಅಜಿತ ನನಗೆ ಕೊಡ್ತೀಯಲ್ಲೋ, ಕೊಡೋಲ್ಲಿ ಭೂಮಿಗೆ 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 ಅಂತಾರೆ. ಅದಕ್ಕೆ ಸಂಗೀತ ಹ್ಞೂ ಮತ್ತೆ ಕೊಡು ಕೋ. ಭೂಮಿ ಎರಡು ಕೈಯು ಕೂಡ ಹಿಡ್ಕೊಂಡು ಈಗ ಬೊಕ್ಸೆನಲ್ಲಿ ಈಸ್ಕೊಳಕ್ ಹೋಗ್ತಾಳೆ. ಅಷ್ಟು ಸಂಗೀತ ಅವರಿದ್ದರು, ಹಂಗೆ ಕೊಡ್ತೀಯಲ್ಲೋ ಮುಡ್ಸು ನೀನೇ. ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರೆ ನೀವೇ ಮುಡಿಸ್ಬೇಕು. ಅಜಿತ್ ಮನ್ಸಲ್ಲಿ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಅವ್ರು ತಕ್ಷಣ ಅಜಿತ್ ಹತ್ರ ಬಂದ್ಬಿಟ್ಟು, ಸಾಹೇಬ್ರೆ ಪಿನ್ ಇಲ್ಲಿದೆ ಅದನ್ನ ತೆಗೆದ್ಬಿಟ್ಟು ಮುಡಿಸ್ಬಿಡಿ ಹಾಗೇನೆ. ಅಜಿತ್ ಅಂತಾನೆ, ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ಯಾ ಇದೆಲ್ಲ? ಭೂಮಿ ಅಂತಾಳೆ, ಹೌದು ಮತ್ತೆ. ಸರಿ, ಎಲ್ಲ ಸಂಭ್ರಮದಿಂದ ಎಲ್ಲ ಆಚರಣೆ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗನೇ ಭೂಮಿ ಪದೇ ಪದೇ ಸೀನ್ತಾನೆ ಇರ್ತಾಳೆ, ಸೀನ್ತಾನೆ ಇರ್ತಾಳೆ. ಅಜಿತ್ತು, ಅಮ್ಮ ಆಗ್ಲೇ ನಿನಗೆ ಶೀತ ಆಯ್ತಾ ತಾಯಿ, ಮತ್ತೆ ಶುರುನಾ ನಿನ್ನ ಶುಶ್ರೂಷೆ ನನಗೆ ಅಂತೇಳಿ ಅಜಿತ್. ಅದಕ್ಕೆ ಭೂಮಿ, ಹೌದು ಮತ್ತೆ ನೀವು ಮನೇಲಿ ಇರ್ತೀರ ನನ್ನ ಜೊತೆ ಅಂತೇಳಿ ಈಗಾಗಿರೋದು. ಅಜಿತ್, ಅಯ್ಯ ನಿನ್ನ ಸಾಹೇಬ್ರೆ ಹೋಗಿ ಮಳ್ಳು ನೀರು ತಗೊಂಡು ಬನ್ನಿ ಮೊದಲು. ಸರಿ, ಅವ್ರು ನೀರು ತೊಗೊಬರ್ತಾರೆ. ನೀರು ತೊಗೊಬಂದ್ರೆ ಇಬ್ರು ಕೌಚ್ ಹಾಕ್ಕೊಳ್ತಾರೆ ಬೆಡ್ಶೀಟನ್ನು. ಕೌಚ್ ಹಾಕೊಳ್ತಿದ್ದಾಗೇನೆ ಭೂಮಿ, ನಿಮಗೆ ಶೀತ ಆಗಿದೆಯಾ, ನೀವು ಯಾಕೆ ಬಂದ್ರಿ ಬೆಡ್ಶೀಟ್ ತೊಳಿಕೆ? ಹೌದು ಮತ್ತೆ ನನಗೂ ಲವ್ ಅನ್ನೋ ಶೀತ ಆಗಿದೆ, ಅದಕ್ಕೋಸ್ಕರನೇ ನಾನು ಇಲ್ಲಿ ಅದನ್ನ ಶಾಖ ತಗೋಬೇಕು. ಅದಕ್ಕೆ ಭೂಮಿ ಹೇಳ್ತಾಳೆ, ಛೀ ನಾಚಿಕೆ ಆಗಲ್ಲ ನಿಮಗೆ ಅಂತ ಹೇಳಿ ಅಂತ ಹೇಳಿ ಆ ಮುತ್ತನ್ನ ಹಾಗೆ ಕ್ಯಾಚ್ ಇಟ್ಕೊಳ್ತಾನೆ. ಅವಳು ಮುತ್ತು ಕೊಡ್ತಾಳೆ. ಮುತ್ತು ಕೊಡ್ತಿದ್ರಂಗೆ ಆ ಮುತ್ತನ್ನ ಹಿಡ್ಕೊಂಡು ತನ್ನ ಹೃದಯಕ್ಕೆ ಭದ್ರವಾಗಿ ಇಟ್ಕೊಳ್ತಾನೆ. ಶಾಶ್ವತವಾಗಿ ಹೆಂಡ್ತಿ ನನ್ನ ಉಸಿರು ಕೊನೆ ಇರೋವರೆಗೂ ಕೂಡ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನ ಬಾಳ ಸಂಗಾತಿಯಾಗಿ ನನ್ನ ಮಡದಿಯಾಗಿ ಅಂತ ಹೇಳಿ ಹೇಳ್ತಾನೆ. ಹೆಂಡ್ತಿ ನಮ್ಮಿಬ್ರು ಸಂಸಾರ ಸುಗಮವಾಗಿ ಸಾಗ್ಲಿ ಇಂದಿನಿಂದ ಅಂತೇಳಿ ಕೋರ್ಕೊಳ್ತಾನೆ ಅಜಿತ್ತು ಭೂಮಿ ಮುಂದೆನೆ. I love you ಭೂಮಿ ಅಂತಾರೆ. ಭೂಮಿನೂ ಕೂಡ ನಾನು ಕೂಡ ನಿಮ್ಮನ್ನು ಭಾಳ ಪ್ರೀತಿಸ್ತೀನಿ ಸಾಹೇಬ್ರೆ ಅಂತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.